ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಸ್ಪರ್ಧಿಗಳಿಗೆ ಕೊನೆ ವಾರ. ಈ ವಾರಾಂತ್ಯದಲ್ಲಿ ಫಿನಾಲೆ ನಡೆಯಲಿದ್ದು, ಅದಕ್ಕೂ ಮುನ್ನ ಮಧ್ಯದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಇದೇ ವಿಚಾರವಾಗಿ ಸ್ಪರ್ಧಿಗಳು ಟೆನ್ಷನ್ ಮಾಡಿಕೊಂಡಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ನಡುವೆ ಬಿಗ್ ಬಾಸ್ ಫಿನಾಲೆ ವೀಕ್ನಲ್ಲಿ ಈಗಾಗಲೇ ಘೋಷಿಸಿರುವಂತೆ ಸ್ಪರ್ಧಿಗಳ ಆಸೆಗಳನ್ನು ಈಡೇರಿಸಲು ಮುಂದಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳಿಗೆ ತಲಾ 3 ಆಸೆಯನ್ನ ತಿಳಿಸುವಂತೆ ಸೂಚಿಸಲಾಗಿತ್ತು. ಅದರಂತೆ ಎಲ್ಲ ಸ್ಪರ್ಧಿಗಳು ತಮ್ಮ ಆಸೆಯನ್ನ ಬಿಗ್ ಬಾಸ್ ಮುಂದೆ ಇಟ್ಟಿದ್ದಾರೆ. ಇದರ ಖುಷಿಯನ್ನ ಅನುಭವಿಸುವ ಮುನ್ನವೇ ಸ್ಪರ್ಧಿಗಳಿಗೆ Bigg Boss mid week elimination shock ನೀಡಿದ್ದಾರೆ. ಮನೆಯಲ್ಲಿ ಈ ವಾರ ಧನುಷ್ ಅವರನ್ನ ಬಿಟ್ಟು ಉಳಿದ 6 ಮಂದಿ ಗಿಲ್ಲಿ, ರಘು, ಕಾವ್ಯ, ರಕ್ಷಿತಾ, ಧ್ರುವಂತ್ ಹಾಗೂ ಅಶ್ವಿನಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಇದೀಗ ನಾಮಿನೇಟ್ ಆಗಿರುವ ಸ್ಪರ್ಧಿಗಳ ಪೈಕಿ ಒಬ್ಬರು ಮಿಡ್ ವೀಕ್ ಎಲಿಮಿನೇಷನ್ ಮೂಲಕ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಹಾಗಾದ್ರೆ ಯಾರೀ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದು ಅಂತ ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಇರೋದು 7 ಜನ ಮಾತ್ರ. ಈ 7 ಜನರಲ್ಲಿ 6 ಜನರು ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ 6 ಜನರಲ್ಲಿ ಒಬ್ಬರನ್ನ ಮನೆಯಿಂದ ಹೊರ ಕಳಿಸಲಿದ್ದಾರೆ. ಆದರೆ ಈ ಬಾರಿ ಮಿಡ್ ನೈಟ್ ಎಲಿಮಿನೇಷನ್ನ ನಾವ್ಯಾರು ಅಂದುಕೊಂಡಂತೆ ಇರಲ್ಲ, ತುಂಬ ವಿಭಿನ್ನವಾಗಿ ನಡೆಯಲಿದೆ. 7 ಮಂದಿಯಲ್ಲಿ 6 ಮಂದಿ ಮಾತ್ರ ಸೇವ್ ಆಗೋದು. ಹೀಗಾಗಿ ಒಬ್ಬ ಸ್ಪರ್ಧಿ ಮನೆಯಿಂದ ಔಟ್ ಆಗಲೇಬೇಕು. ಅದರಲ್ಲಿ ಈಗಾಗಲೇ ಧನುಷ್ ಸೇವ್ ಆಗಿ ಫಿನಾಲೆ ಟಿಕೆಟ್ ಗೆದ್ದು ಡೈರೆಕ್ಟ್ ಫಿನಾಲೆಗೆ ಹೋಗಿದ್ದಾರೆ. ಹೀಗಾಗಿ ಧನುಷ್ ಬಿಟ್ಟು ಇನ್ನುಳಿದವರು ನಾಮಿನೇಟ್ ಆಗಿದ್ದಾರೆ. ಅಶ್ವಿನಿ ಗೌಡ, ಗಿಲ್ಲಿ, ಕಾವ್ಯ, ರಘು, ರಕ್ಷಿತಾ ಹಾಗೂ ಧ್ರುವಂತ್ ಈ 6 ಮಂದಿಯಲ್ಲೇ ಒಬ್ಬ ಸ್ಪರ್ಧಿ ಮನೆಯಿಂದ ಹೊರ ಹೋಗೋದು. ಯಾರಿಗೆ ಎಷ್ಟು ವೋಟ್ಸ್ ಬಂದಿದೆ ಅಂತ ನೋಡೋದಾದ್ರೆ, ಕೊನೆಯ ಸ್ಥಾನದಲ್ಲಿ ಅಂದರೆ 6ನೇ ಸ್ಥಾನದಲ್ಲಿ ಧ್ರುವಂತ್ ಇದ್ದಾರೆ. ಅವರಿಗೆ ಬರೀ 4,60,000 ವೋಟ್ಸ್ ಬಂದಿದೆ. ಅಂದರೆ 2.4% ವೋಟ್ ಶೇರ್ ಬಂದಿದೆ ಅಷ್ಟೇ. ಇನ್ನು ಅಶ್ವಿನಿ ಗೌಡ ಅವರು ಕಾವ್ಯಗಿಂತ ಕೆಳಗಿನ ಸ್ಥಾನದಲ್ಲಿ 5ನೇ ಸ್ಥಾನಕ್ಕೆ ಬಂದು ನಿಂತಿದ್ದಾರೆ. ಈ ಮೊದಲು 5ನೇ ಸ್ಥಾನದಲ್ಲಿ kavya shaiva ಇದ್ರು. ಈಗ ಅದು ಚೇಂಜ್ ಆಗಿದೆ. ಅಶ್ವಿನಿ ಅವರಿಗೆ ಮೊದಲು 1,85,000 ವೋಟ್ಗಳು ಬಂದಿತ್ತು. ಇನ್ನು ಕಾವ್ಯ ಅವರಿಗೆ 2,65,000 ವೋಟ್ಸ್ ಬಂದಿದೆ. ಮಧ್ಯಾಹ್ನದ ವೋಟಿಂಗ್ನಲ್ಲಿ ಅಶ್ವಿನಿ ಹಾಗೂ ಕಾವ್ಯ ಅವರಿಗೆ 4,500ದಷ್ಟು ವೋಟ್ ಡಿಫ್ರೆನ್ಸ್ ಇತ್ತು. ಕಾವ್ಯಗಿಂತ ಅಶ್ವಿನಿ ಜಾಸ್ತಿ ವೋಟ್ಸ್ ಪಡೆದಿದ್ರು. ಹೀಗಾಗಿ ಅಶ್ವಿನಿ ಅವರು ಮುಂದೆ ಇದ್ರು. ಆದರೆ ಕೊನೆ ಕೊನೆಯಲ್ಲಿ ಅಶ್ವಿನಿಗಿಂತ ಕಾವ್ಯಗೆ 75,000 ವೋಟ್ಸ್ ಜಾಸ್ತಿ ಬಂದಿದೆ. ಅಶ್ವಿನಿ ಅವರಿಗೆ ಟೋಟಲ್ ಆಗಿ 18,50,000 ಹೆಚ್ಚು ಕಮ್ಮಿ ವೋಟ್ಸ್ ಬಂದಿದ್ದು, 12.9% ವೋಟ್ ಶೇರ್ ಪಡೆದುಕೊಂಡಿದ್ದಾರೆ. ಇನ್ನು ಕಾವ್ಯಗೆ ಅಶ್ವಿನಿಗಿಂತ 70,000ದಷ್ಟು ಜಾಸ್ತಿ ಅಂದರೆ 19,20,000 ಚಿಲ್ಲರೆ ವೋಟ್ಸ್ ಬಂದಿದ್ದು, 13.4% ವೋಟ್ ಶೇರ್ ಪಡೆದು ಅಶ್ವಿನಿ ಅವರನ್ನ ಡಾಮಿನೇಟ್ ಮಾಡಿದ್ದಾರೆ.
ಇದರಿಂದ kavya shaiva 4ನೇ ಸ್ಥಾನದಲ್ಲಿದ್ದರೆ AshwiniGowda 5ನೇ ಸ್ಥಾನದಲ್ಲಿದ್ದಾರೆ. ಇನ್ನು 3ನೇ ಸ್ಥಾನದಲ್ಲಿ mutant raghu ಇದ್ದಾರೆ. ರಘು ಅವರು ಹೊಸ ದಾಖಲೆ ಬರೆದಿದ್ದು 2 ಮಿಲಿಯನ್ ಅಂದರೆ 20 ಲಕ್ಷಕ್ಕೂ ಹೆಚ್ಚು ವೋಟ್ಸ್ ಪಡೆದು 14% ವೋಟ್ ಶೇರನ್ನು ಗಳಿಸಿದ್ದಾರೆ. ಇನ್ನು ರಕ್ಷಿತಾ ಶೆಟ್ಟಿ 2ನೇ ಸ್ಥಾನದಲ್ಲಿದ್ದಾರೆ. ಇವರಿಗೆ 30,52,000ಕ್ಕಿಂತಲೂ ಹೆಚ್ಚು ವೋಟ್ಸ್ ಬಂದಿದೆ. ಟೋಟಲ್ ಆಗಿ 21.3% ವೋಟ್ ಬಂದಿದೆ. 3 ಮಿಲಿಯನ್ ವೋಟ್ ಕ್ರಾಸ್ ಮಾಡಿರುವ ರಕ್ಷಿತಾ ಹೊಸ ದಾಖಲೆ ಬರೆದಿದ್ದಾರೆ. ಇನ್ನು gilli nata 1ನೇ ಸ್ಥಾನದಲ್ಲಿ ನಿಂತಿದ್ದಾರೆ. ಗಿಲ್ಲಿಗೆ ಬರೀ ಕೊನೆಯ ವೋಟಿಂಗ್ ಲೈನ್ಸ್ ಮುಚ್ಚುವ ಕೊನೆಯ 3 ಗಂಟೆಗಳಲ್ಲಿ 5,55,000 ವೋಟ್ಸ್ ಪಡೆದುಕೊಂಡಿದ್ದಾರೆ. ಟೋಟಲ್ ಆಗಿ 35.6% ವೋಟ್ಗಳನ್ನು ಗಿಲ್ಲಿ ಪಡೆದಿದ್ದು, ಹಾಗೆ ಗಿಲ್ಲಿ ಪಡೆದಿರುವ ವೋಟ್ಸ್ ಎಷ್ಟು ಅಂದರೆ ಬರೋಬ್ಬರಿ 5 ಮಿಲಿಯನ್ ಅಂದರೆ 51 ಲಕ್ಷಕ್ಕಿಂತ ಜಾಸ್ತಿ ವೋಟ್ಸ್ ಗಿಲ್ಲಿ ಪಡೆದಿದ್ದಾರೆ. ಇನ್ನು ಇವರಲ್ಲಿ ಗಿಲ್ಲಿ, ರಕ್ಷಿತಾ, ರಘು, ಕಾವ್ಯ ಸೇಫ್ ಆಗಿದ್ದಾರೆ. ಜೊತೆಗೆ ಅಶ್ವಿನಿ ಮತ್ತು ಧ್ರುವಂತ್ ಇಬ್ಬರು ಎಲಿಮಿನೇಷನ್ನಲ್ಲಿ ಡೇಂಜರ್ ಝೋನ್ನಲ್ಲಿದ್ದಾರೆ. 1ರಿಂದ 4ನೇ ಸ್ಥಾನದಲ್ಲಿ ವೋಟ್ ಸ್ವಲ್ಪ ಏರುಪೇರಾಗ್ತಾ ಇತ್ತು. ನಂತರ 1 ಮತ್ತು 2ನೇ ಸ್ಥಾನದಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಫಿಕ್ಸ್ ಆಗಿದ್ದಾರೆ. ಕಾವ್ಯ ಮತ್ತು ರಘು, ಅಶ್ವಿನಿ ಅವರ ನಡುವೆ ವೋಟ್ಸ್ ಹೆಚ್ಚು ಕಡಿಮೆ ಶಫಲ್ ಆಗ್ತಿದೆ. ಆದರೆ ಧ್ರುವಂತ್ ಮಾತ್ರ ಕೊನೆ ಸ್ಥಾನದಲ್ಲಿ ಯಾವುದೇ ಪೈಪೋಟಿ ಇಲ್ಲದೆ ತಟಸ್ಥವಾಗಿ ಕಮ್ಮಿ ವೋಟ್ಸ್ ಪಡೆದು ಕೂತಿದ್ದಾರೆ. ಇನ್ನು ವೋಟಿಂಗ್ನ ಪ್ರಕಾರ ನೋಡೋದಾದರೆ ಧ್ರುವಂತ್ ಈ ವಾರ ಪಕ್ಕಾ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಮನೆಯಿಂದ ಹೊರಗೆ ಬಂದೇ ಬರ್ತಾರೆ. ಆದರೆ ಬಿಗ್ ಬಾಸ್ ಸರ್ಪ್ರೈಸ್ ಕೊಡೋದಾದರೆ ಧ್ರುವಂತ್ ಬದಲು ಬೇರೆಯವರು ಕೂಡ ಎಲಿಮಿನೇಟ್ ಆಗಬಹುದು. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗಬೇಕು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.